ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವ ದೇಹಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತೀವಿ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮೂತ್ರಜನಕಾಂಗದ ಒಳಗಿನ ಕಾರ್ಯಕಾರಿ ಅಂಗ ಯಾವುದು? ಕಿಡ್ನಿ ಇರುತ್ತಲ್ಲ, ಕಿಡ್ನಿ ಒಳಗಿನ ಕಾರ್ಯಕಾರಿ ಅಂಗ ಯಾವ ಅಂಗ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತೇಳಿ. ಸರಿಯಾದ ಉತ್ತರ option C nephron. So nephron ಕೆಲಸ ಏನು ಕೇಳಿದ್ರೆ, ನೆಫ್ರಾನ್ ಮೂತ್ರಜನಕಾಂಗದ ಒಳಗಿರುತ್ತೆ, ಇದು ರಕ್ತವನ್ನ ಶುದ್ಧೀಕರಣ ಮಾಡುತ್ತೆ, ರಕ್ತ ಶುದ್ಧೀಕರಣ ಮಾಡುತ್ತೆ. ಮನುಷ್ಯನ ದೇಹದಲ್ಲಿರುವಂತಹ ನೆಫ್ರಾನ್ಸ್, ಮೂತ್ರಜನಕಾಂಗದಲ್ಲಿ ನೆಫ್ರಾನ್ಸ್ ಇದೆಯಲ್ಲ, ಇದು ಮಿಲಿಯನ್ ಸಂಖ್ಯೆಯಲ್ಲಿರುತ್ತೆ, ಮಿಲಿಯನ್ ಗಟ್ಟಲೆ ನೆಫ್ರಾನ್ಸ್ ಇರುತ್ತೆ ಮತ್ತು ಇದು ರಕ್ತ ಶುದ್ಧೀಕರಣ ಮಾಡುವಂತ ಕೆಲಸ ಮಾಡುತ್ತೆ. ಒಂದು ವೇಳೆ ಈ ಒಂದು ಮೂಲಭೂತ ಘಟಕ ಏನಿದೆ ನೆಫ್ರಾನ್, ಇದು ಫೇಲ್ಯೂರ್ ಆದ್ರೆ ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತಾರೆ, ಅಥವಾ ಕಿಡ್ನಿ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅಂತಾರೆ. ಅಂತ ಸಂದರ್ಭದಲ್ಲಿ ಕೃತಕವಾಗಿ ಈ ಒಂದು ರಕ್ತ ಶುದ್ಧೀಕರಣ ಮಾಡುವಂತಹ ಒಂದು ಚಿಕಿತ್ಸೆ ಇದೆ, ಅದಕ್ಕೆ ಡಯಾಲಿಸಿಸ್ ಅಂತ ಕರೀತಾರೆ. ಡಯಾಲಿಸಿಸ್ ಚಿಕಿತ್ಸೆ ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ. ಕೃತಕವಾಗಿ ರಕ್ತ ಶುದ್ಧೀಕರಣ ಮಾಡುವಂತ ಚಿಕಿತ್ಸೆ ಯಾವುದು ಕೇಳಿದ್ರೆ ಡಯಾಲಿಸಿಸ್ ಚಿಕಿತ್ಸೆ. ಯಾವಾಗ ನೆಫ್ರಾನ್ ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ವೋ ಆವಾಗ ಡಯಾಲಿಸಿಸ್ ಚಿಕಿತ್ಸೆಯನ್ನ ಮಾಡಲಾಗುತ್ತೆ. ಮಾನವನ ಮೆದುಳಿನ ಯಾವ ಭಾಗವು ವಾಂತಿ ಮತ್ತು ತಲೆ ತಿರುಗುವಿಕೆಗೆ ಕಾರಣವಾಗುತ್ತೆ ಅಂದ್ರೆ ಇದನ್ನ ನಿಯಂತ್ರಿಸುತ್ತೆ ಅಂತ. ಮನುಷ್ಯನ ದೇಹದ ಮನುಷ್ಯ ಮಾಡುವಂತಹ ಎಲ್ಲಾ ಕೆಲಸಗಳನ್ನು ಕೂಡ ಮನುಷ್ಯನ ಮೆದುಳು ನಿಯಂತ್ರಿಸುತ್ತೆ. ಹಾಗಂತೇಳಿ ಮೆದುಳು ಒಟ್ಟಾರೆಯಾಗಿ ನಿರ್ವಹಿಸುವುದಿಲ್ಲ, ಬದಲಾಗಿ ಮೆದುಳಿನ ಬೇರೆ ಬೇರೆ ಭಾಗಗಳು ಬೇರೆ ಬೇರೆ ಕಾರ್ಯಚಟುವಟಿಕೆಗಳನ್ನ ನಿಯಂತ್ರಿಸುತ್ತೆ. ಸೊ ಮಾನವನ ಮೆದುಳಿನಲ್ಲಿ ಹಾಗಾದ್ರೆ ವಾಂತಿ ಬರುವಂತ ಕ್ರಿಯೆ ಮತ್ತು ತಲೆ ತಿರುಗುವಿಕೆಯ ಕ್ರಿಯೆಯನ್ನು ನಿಯಂತ್ರಿಸುವ ಭಾಗ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ option C medulla oblongata. Option C is the right answer. Medulla oblongata ಇದರ ಜೊತೆ ಜೊತೆಗೆ ತಲೆ ತಿರುಗುವಿಕೆ ಮತ್ತು ವಾಂತಿಯ ಜೊತೆ ಜೊತೆಗೆ ಉಸಿರಾಟ ಉಸಿರಾಟವನ್ನು ನಿಯಂತ್ರಣ ಮಾಡುತ್ತೆ, ಉಸಿರಾಟವಾದ ಕ್ರಿಯೆಗೆ ಸಹಾಯ ಮಾಡುತ್ತೆ. ಹೃದಯ ಮತ್ತು ಹೃದಯದ ಕಾರ್ಯ, ಸ್ನಾಯುವಿನ ಕಾರ್ಯ, ಇನ್ನು ಜೀರ್ಣಕ್ರಿಯೆ ಜೀರ್ಣಕ್ರಿಯೆ ಮತ್ತು ನಾವು ಈಗಲೇ ಹೇಳಿದ ಹಾಗೆ ವಾಂತಿ ಮತ್ತು ತಲೆ ತಿರುಗುವಿಕೆ ಇವೆಲ್ಲವನ್ನ ನಿಯಂತ್ರಣ ಮಾಡುವಂತ ಕೆಲಸ ಮಾಡೋದು ಮನುಷ್ಯನ ಮೆದುಳಿನ medulla oblongata. Option C is the right answer. ಈ ಕೆಳಗಿನ ಯಾವುದು ರಕ್ತದಲ್ಲಿನ ಆಮ್ಲಜನಕವನ್ನು ಹೀರಲು ಸಹಾಯ ಮಾಡುತ್ತೆ? ಸರಿಯಾದ ಉತ್ತರ haemoglobin. Option B is the right answer. Haemoglobin ಮೂಲತಃ ಇದು ಆರ್ ಬಿ ಸಿ ಒಳಗಿನ ಪ್ರೋಟೀನ್ ಆಗಿದೆ. ರೆಡ್ ಬ್ಲಡ್ ಸೆಲ್ಸ್ ಇರುತ್ತಲ್ಲ, ಆರ್ ಬಿ ಸಿ ಅಂತ ನಾವೇನು ಹೇಳ್ತೀವಲ್ಲ, ಇದರ ಒಳಗಡೆ ಇರುವಂತಹ ಪ್ರೋಟೀನ್ ಇದು ಹಿಮೋಗ್ಲೋಬಿನ್ ಅನ್ನೋದು. ಸೊ ಇದು ಏನ್ ಕೆಲಸ ಮಾಡುತ್ತೆ ಕೇಳಿದ್ರೆ ರಕ್ತದಲ್ಲಿನ ಆಮ್ಲಜನಕವನ್ನು ಹೀರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆರೋಗ್ಯವಂತ ಮನುಷ್ಯನ ಹೃದಯ ಬಡಿತ ನಿಮಿಷಕ್ಕೆ ಎಷ್ಟಿರುತ್ತೆ? ಸರಿಯಾದ ಉತ್ತರ ಎಪ್ಪತ್ತೆರಡು ಸಾರಿ, seventy two times. Option C is the right answer.
ಮನುಷ್ಯನ ದೇಹದಲ್ಲಿ ಅತಿ ಹೆಚ್ಚು ಜೀರ್ಣಕ್ರಿಯೆ ನಡೆಯುವಂಥ ಅಂಗ ಯಾವುದು? ಸರಿಯಾದ ಉತ್ತರ ಸಣ್ಣ ಕರುಳು. ಸಣ್ಣ ಕರುಳು ಇರುತ್ತಲ್ಲ, ಸಣ್ಣ ಕರುಳಿನಲ್ಲಿ ಆಲ್ಮೋಸ್ಟ್ ಎಲ್ಲ ಪೋಷಕಾಂಶಗಳು ಕೂಡ ಹೀರಿಕೆಯಾಗಿ ರಕ್ತಕ್ಕೆ ರವಾನೆಯಾಗುತ್ತೆ. ಎಲ್ಲ ಪೋಷಕಾಂಶಗಳು, ಆಹಾರದಲ್ಲಿನ ಎಲ್ಲ ಪೋಷಕಾಂಶಗಳು ಇಲ್ಲಿ ಹೀರಿಕೆಯಾಗಿ, ಆ ಹೀರಿಕೆಯಾದಂಥ ಪೋಷಕಾಂಶಗಳು ಎಲ್ಲಿಗೆ ರವಾನೆ ಆಗುತ್ತೆ ಕೇಳಿದ್ರೆ ರಕ್ತಕ್ಕೆ ರವಾನೆ ಆಗುತ್ತೆ. ಕ್ಷೀರಪ್ತಾಲ್ಮಿಯ ರೋಗ ಈ ಕೆಳಗಿನ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತೆ? ಸರಿಯಾದ ಉತ್ತರ ವಿಟಮಿನ್ ಎ ಕೊರತೆಯಿಂದ ಕ್ಷೀರಪ್ತಾಲ್ಮಿಯ ರೋಗ ಬರುತ್ತೆ. ಹಾಗಾದ್ರೆ ವಿಟಮಿನ್ ಸಿ ಕೊರತೆಯಿಂದ ಬರುವ ರೋಗ ಯಾವುದು ಕೇಳಿದ್ರೆ ಸ್ಕರ್ವಿ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್. ಹಾಗೆ ಇನ್ನು ಕೆಲವೊಂದು ನೋಡ್ತಾ ಹೋದ್ರೆ ವಿಟಮಿನ್ ಎ ಕೊರತೆಯಿಂದ ಇನ್ನೊಂದು ರೋಗ ಬರುತ್ತೆ, ಯಾವುದು ಕೇಳಿದ್ರೆ ಇರುಳು ಗುರುಡು ಅಥವಾ ರಾತ್ರಿ ಗುರುಡು ಬರುತ್ತೆ. ಇನ್ನು ಬಿ ಒನ್ ಕೊರತೆಯಿಂದ, ವಿಟಮಿನ್ ಬಿ ಒನ್ ಕೊರತೆಯಿಂದ berry berry, vitamin B three ಕೊರತೆಯಿಂದ ಪೆಲಾಗ್ರಾ. ತುಂಬಾ ಸರಿ ಕೇಳಿರುವಂಥ ಪ್ರಶ್ನೆಗಳಿವು, ನೋಟ್ ಮಾಡ್ಕೊಳ್ಳಿ. ಬಿ ಸಿಕ್ಸ್ ಕೊರತೆಯಿಂದ ಅನಿಮಿಯಾ, ಸಿ ಕೊರತೆಯಿಂದ ಸ್ಕರ್ವಿ, ಡಿ ಕೊರತೆಯಿಂದ ರಿಕೆಟ್ಸ್, ಕೆ ಕೊರತೆಯಿಂದ ರಕ್ತಹೀನತೆ ಕೂಡ ಉಂಟಾಗತ್ತೆ. ಮನುಷ್ಯನ ಸ್ನಾಯುಗಳು ಮತ್ತು ಪಿತ್ತಕೋಶದಲ್ಲಿ ಶಕ್ತಿಯು ಯಾವ ರೂಪದಲ್ಲಿ ಸಂಗ್ರಹವಾಗಿರುತ್ತೆ? ಸರಿಯಾದ ಉತ್ತರ ಗ್ಲೈಕೋಜನ್ ರೂಪದಲ್ಲಿ ಸಂಗ್ರಹವಾಗಿರುತ್ತೆ. Option D is the right answer. ಇದು ಗ್ಲೂಕೋಸ್ನ ಪಾಲಿಸ್ಯಾಕರೈಡ್ ಆಗಿದೆ. ಇದು ಗ್ಲೂಕೋಸ್ನ ಪಾಲಿಸ್ಯಾಕರೈಡ್, ಇದು ಗ್ಲೂಕೋಸ್ನ ಪಾಲಿಸ್ಯಾಕರೈಡ್ ಆಗಿದೆ. ಪ್ರೋಟೀನ್ ಕೊರತೆಯಿಂದ ಬರುವ ರೋಗ ಯಾವುದು? ಸರಿಯಾದ ಉತ್ತರ ಪ್ರೋಟೀನ್ ಕೊರತೆಯಿಂದ ಕ್ವಾಶಿಯೋರ್ಕರ್ ಎನ್ನುವಂಥ ರೋಗ ಬರುತ್ತೆ. Option A is the right answer. ಪಕ್ಷಿಗಳ ಮುಖಾಂತರ ಆಗುವ ಪರಾಗಸ್ಪರ್ಶಕ್ಕೆ ಏನೆಂದು ಕರೆಯುತ್ತಾರೆ? ಪಕ್ಷಿಗಳು ಒಂದು ಹೂವಿನಿಂದ ಮತ್ತೊಂದು ಹೂವಿಗೆ ಹಾರುವುದರ ಮೂಲಕ ಅವುಗಳ ಕಾಲಿನಲ್ಲಿರುವಂಥ ಪರಾಗರೇಣುಗಳು ಪರಾಗಸ್ಪರ್ಶಕ್ಕೆ ಕಾರಣವಾಗ್ತವೆ. ಸೊ ಈ ಒಂದು ಕ್ರಿಯೆಗೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಆರ್ನಿಥೋಫಿಲಿ ಅಂತ ಕರೀತಾರೆ. ಆರ್ನಿಥೋಫಿಲಿ, ಸ್ಪೆಲ್ಲಿಂಗ್ ತಪ್ಪಾಗಿದೆ, ಆರ್ನಿಥೋಫಿಲಿ ಅಂತ ಕರೀತಾರೆ. ಆರ್ನಿಥೋಫಿಲಿ. ಈ ಕೆಳಗಿನ ಯಾವ ಹಾರ್ಮೋನ್ ಗ್ಯಾಸ್ ರೂಪದಲ್ಲಿ ಇರುತ್ತೆ? ಸರಿಯಾದ ಉತ್ತರ ಇಥಿಲೀನ್ ಎನ್ನುವಂಥ ಹಾರ್ಮೋನ್ ಗ್ಯಾಸ್ ರೂಪದಲ್ಲಿರುತ್ತೆ. ಆಕ್ಚುಲಿ ಇದೊಂದು ಪ್ಲಾಂಟ್ ಹಾರ್ಮೋನ್ ಆಗಿದೆ, ಸಸ್ಯದಲ್ಲಿರುವಂತಹ ಹಾರ್ಮೋನ್ ಆಗಿದೆ.
ಹಸಿರು ಸಸ್ಯಗಳಲ್ಲಿ ಸೂರ್ಯನ ಶಕ್ತಿ ಯಾವ ಶಕ್ತಿಯಾಗಿ ಬದಲಾಗುತ್ತೆ? ಸರಿಯಾದ ಉತ್ತರ ಇದು ರಾಸಾಯನಿಕ ಶಕ್ತಿಯಾಗಿ ಬದಲಾಗುತ್ತೆ. ಸೂರ್ಯನ ಶಕ್ತಿ, ಸೌರಶಕ್ತಿ ಕೆಮಿಕಲ್ ಎನರ್ಜಿ, ಕೆಮಿಕಲ್ ಎನರ್ಜಿಯಾಗಿ ಬದಲಾಗುತ್ತೆ. ಈ ಕೆಳಗಿನ ಯಾವುದನ್ನು ಕೋಶದೊಳಗಿನ ಕೋಶ ಅಂತೇಳಿ ಕರೀತಾರೆ? ಕೋಶದೊಳಗಿನ ಕೋಶ ಅಂತ ಕರೀತಾರೆ. ಸರಿಯಾದ ಉತ್ತರ chloroplast. Option B is the right answer. ಇದರ ಒಳಗೆ ಇದರ ಓನ್ ಡಿ ಎನ್ ಎ ಇರುತ್ತೆ. ಕ್ಲೋರೋ ಯಾಕೆ ಇದನ್ನ ಕೋಶದೊಳಗಿನ ಕೋಶ ಅಂತ ಕರೀತಾರೆ ಕೇಳಿದ್ರೆ, ಈ ಕೋಶದೊಳಗೆ ಕ್ಲೋರೋಪ್ಲಾಸ್ಟ್ ಒಳಗೆ ಕ್ಲೋರೋಪ್ಲಾಸ್ಟ್ ಒಳಗೆ ಅದರ ಸ್ವಂತದ ಅಥವಾ ಓನ್ ಡಿ ಎನ್ ಎ ಇರುತ್ತೆ, ಡಿ ಎನ್ ಎ ಇರುತ್ತೆ. ಹಾಗಾಗಿ ಇದನ್ನ ಕೋಶದೊಳಗಿನ ಕೋಶ ಅಂತ ಕರೀತಾರೆ. ಈ ಕ್ಲೋರೋಪ್ಲಾಸ್ಟ್ ಇದೆಯಲ್ಲ, ಇದು ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಸಹಾಯ ಮಾಡುತ್ತೆ. ದ್ಯುತಿ ಸಂಶ್ಲೇಷಣ ಕ್ರಿಯೆಗೆ ಸಹಾಯ ಮಾಡುತ್ತೆ. ಕೋಶವನ್ನ ಮೊದಲು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಕೋಶವನ್ನು ಕಂಡುಹಿಡಿದಿದ್ದು ರಾಬರ್ಟ್ ಹುಕ್. ರಾಬರ್ಟ್ ಹುಕ್ ಕೋಶವನ್ನ ಸಾವಿರದ ಆರುನೂರ ಅರವತ್ತೈದರಲ್ಲಿ ಕಂಡುಹಿಡಿದ್ರು. ಸಾವಿರದ ಆರುನೂರ ಅರವತ್ತೈದರಲ್ಲಿ ಕಂಡುಹಿಡಿದ್ರು. ರಾಬರ್ಟ್ ಬ್ರೌನ್ ಇದಾರಲ್ಲ, ರಾಬರ್ಟ್ ಬ್ರೌನ್ ಹೆಸರನ್ನು ತುಂಬಾ ಸರಿ ನಾವು ಕೇಳ್ತೀವಿ. ರಾಬರ್ಟ್ ಬ್ರೌನ್ ಕೋಶದೊಳಗಿನ ನ್ಯೂಕ್ಲಿಯಸ್ ಅನ್ನ ಕಂಡುಹಿಡಿದ್ರು. ನ್ಯೂಕ್ಲಿಯಸ್ ಅನ್ನ ಕಂಡುಹಿಡಿದ್ರು, ನೋಟ್ ಮಾಡ್ಕೊಳ್ಳಿ. ಕೋಶಗಳ ವೈಜ್ಞಾನಿಕ ಅಧ್ಯಯನವನ್ನ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಸೈಟಾಲಜಿ ಅಂತ ಕರೀತಾರೆ. ಸೆಲ್ಸ್ನ ವೈಜ್ಞಾನಿಕ ಅಧ್ಯಯನ cytology. Option D is the right answer. ಅತ್ಯಂತ ಎತ್ತರವಾದ ಹೂ ಬಿಡುವ ಸಸ್ಯ ಯಾವುದು? ಸರಿಯಾದ ಉತ್ತರ ಯುಕ್ಯಾಲಿಟಸ್. ಯುಕ್ಯಾಲಿಟಸ್ ಇದೆಯಲ್ಲ, ಇದು ಅತ್ಯಂತ ಎತ್ತರವಾದ ಹೂ ಬಿಡುವ ಸಸ್ಯ. ಇದು ತಾಸ್ಮೇನಿಯಾದಲ್ಲಿ ಕಂಡುಬರುತ್ತೆ. ತಾಸ್ಮಾನಿಯಾದಲ್ಲಿ ಕಂಡುಬರುವಂಥ ಒಂದು ಪ್ರಭೇದದ ಸಸ್ಯ ಇದು. ತುಂಬ ಎತ್ತರವಾಗಿರುತ್ತೆ ಮತ್ತು ಹೂ ಬಿಡುತ್ತೆ ಇದು. ಹಾಲು ಮೊಸರಾಗಲು ಸಹಾಯ ಮಾಡುವ ಬ್ಯಾಕ್ಟೀರಿಯಾ ಯಾವುದು? ಸರಿಯಾದ ಉತ್ತರ Lactobacillus. Lactobacillus. Option C is the right answer. ಮನುಷ್ಯನ ಮೆದುಳಿನಲ್ಲಿ ಸ್ಮರಣೆಯು ಸಂಗ್ರಹವಾಗುವಂತಹ ಭಾಗ ಯಾವುದು? ಸ್ಮರಣೆ, ಮೆಮೊರಿ ಇರುತ್ತಲ್ಲ, ಮೆಮೊರಿ ಎಲ್ಲಿ ಸಂಗ್ರಹವಾಗುತ್ತೆ, ಸ್ಟೋರ್ ಆಗುತ್ತೆ ಅಂತೇಳಿ, ನೆನಪುಗಳು ಎಲ್ಲಿ ಸ್ಟೋರ್ ಆಗುತ್ತೆ ಅಂತೇಳಿ, ಮೆಮೊರೀಸ್. ಸೊ ಸರಿಯಾದ ಉತ್ತರ medulla oblongata. Option A is the right answer. ವರ್ಣಾಂಧತೆ ಇರುವ ವ್ಯಕ್ತಿಗಳು ಕೆಳಗಿನ ಯಾವ ಬಣ್ಣಗಳನ್ನು ಗುರುತಿಸಲಾರರು? ನೋಡಿ, ಕಲರ್ ಬ್ಲೈಂಡ್ನೆಸ್ ಅಂತ ಕರಿತೀವಲ್ಲ, ಕಲರ್ ಬ್ಲೈಂಡ್ನೆಸ್ ಇರುವಂತಹ ವ್ಯಕ್ತಿಗಳಿಗೆ ಯಾವ ಬಣ್ಣಗಳು ಐಡೆಂಟಿಫೈ ಆಗೋದಿಲ್ಲ ಅಂತ. ಸರಿಯಾದ ಉತ್ತರ ಕೆಂಪು ಮತ್ತು ಹಸಿರು. Option C is the right answer.
ಮನುಷ್ಯನ ಕಣ್ಣಿನ ಕಣ್ಣಿಗೆ ಬೆಳಕಿನ ಪ್ರವೇಶವನ್ನು ನಿಯಂತ್ರಣ ಮಾಡುವ ಅಂಗ ಯಾವುದು? ಸರಿಯಾದ ಉತ್ತರ iris. Option A is the right answer. ಈ ಕೆಳಗಿನ ಯಾವ ಮೂಳೆಯು ಮನುಷ್ಯನ ಕಿವಿಯ ಭಾಗವಲ್ಲ? ಸರಿಯಾದ ಉತ್ತರ ಫೆಮ್ಯೂರ್. ಫೆಮ್ಯೂರ್ ಮನುಷ್ಯನ ಕಿವಿಯ ಭಾಗವಲ್ಲ. ಮಾಲಿಸ್, ಸ್ಟೆಫಿಸ್ ಮತ್ತು ಇಂಕಸ್ ಇವು ಕಿವಿಯಲ್ಲಿರುವಂಥ ಮೂಳೆಗಳು. ಫೆಮ್ಯೂರ್ ಮನುಷ್ಯನ ತೊಡೆಯಲ್ಲಿರುತ್ತೆ, ತೊಡೆಯಲ್ಲಿ ಇರುತ್ತೆ. ಮತ್ತು ಇದರ ಒಂದು ಪ್ರಮುಖ ಒಂದು ಅಂಶ ಏನು ಕೇಳಿದ್ರೆ ಮನುಷ್ಯ ದೇಹದ ಅತ್ಯಂತ ಉದ್ದವಾದ ಮೂಳೆ ಇದು. ಯಾವುದು? ಫೆಮ್ಯೂರ್. ಎಲ್ಲಿರುತ್ತೆ? ತೊಡೆಯಲ್ಲಿ ಇರುತ್ತೆ. ಮನುಷ್ಯನ ದೇಹದ ಅತ್ಯಂತ ಚಿಕ್ಕ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಪೀನಿಯಲ್ ಗ್ಲ್ಯಾಂಡ್. ಪೀನಲ್ ಅಂತಾಗಿದೆ, ಪೀನಿಯಲ್ ಗ್ಲ್ಯಾಂಡ್, ಪೀನಿಯಲ್ ಗ್ರಂಥಿ ಅಥವಾ ಪೀನಿಯಲ್ ಗ್ಲ್ಯಾಂಡ್ ಎಲ್ಲಿರುತ್ತೆ ಇದು ಅಂತ ಕೇಳಿದ್ದಾರೆ ತುಂಬಾ ಸರಿ. ಇದು ಮೆದುಳಿನ ಒಳಭಾಗದಲ್ಲಿರುತ್ತೆ. ಮೆದುಳಿನಲ್ಲಿ ಇರುವಂಥ ಗ್ರಂಥಿ ಇದು. ಮನುಷ್ಯ ದೇಹದ ಅತ್ಯಂತ ಚಿಕ್ಕ ಗ್ರಂಥಿ ಇದು. ಈ ಕೆಳಗಿನ ಯಾವ ಹಾರ್ಮೋನ್ ಅನ್ನು ಎಮರ್ಜೆನ್ಸಿ ಹಾರ್ಮೋನ್ ಅಂತ ಕರೀತಾರೆ? ಸರಿಯಾದ ಉತ್ತರ ಅಡ್ರಿನಾಲಿನ್ ಹಾರ್ಮೋನ್. ಅಡ್ರಿನಲ್ ಏನಾಗಿದೆ, ಅಡ್ರನಾ ಅಡ್ರಿಲಿನಾಲ್ ಹಾರ್ಮೋನ್. ಇದು ಸ್ಟ್ರೆಸ್ ಮತ್ತು ಎಕ್ಸೈಟ್ಮೆಂಟ್ ಸಂದರ್ಭದಲ್ಲಿ ಮನುಷ್ಯನಿಗೆ ಒತ್ತಡ ಆದಾಗ ಸೃಷ್ಟಿಯಾಗುವಂಥ ಒಂದು ಹಾರ್ಮೋನ್. ಇದು ಎಮರ್ಜೆನ್ಸಿ ಹಾರ್ಮೋನ್ ಅಂತ ಕರೆಸ್ಕೊಳ್ಳುತ್ತೆ. ಈ ಕೆಳಗಿನ ಯಾವ ಹಾರ್ಮೋನ್ ಅಯೋಡಿನ್ ಅನ್ನು ಒಳಗೊಂಡಿರುತ್ತೆ? ಸರಿಯಾದ ಉತ್ತರ ಥೈರಾಕ್ಸಿನ್ ಹಾರ್ಮೋನ್ ಅಯೋಡಿನ್ ಅನ್ನು ಒಳಗೊಂಡಿರುತ್ತೆ. ಸೊ ಥೈರಾಕ್ಸಿನ್ ಹಾರ್ಮೋನ್ ಅಯೋಡಿನ್ ಒಳಗ ಒಳಗೊಂಡಿರುತ್ತೆ. ಥೈರಾಕ್ಸಿನ್ ಉತ್ಪಾದನೆ ಮಾಡುವಂಥ ಗ್ರಂಥಿ ಯಾವುದು ಕೇಳಿದ್ರೆ ಥೈರಾಯ್ಡ್. ಥೈರಾಯ್ಡ್ ಉತ್ಪತ್ತಿ ಮಾಡುತ್ತೆ. ಥೈರಾಕ್ಸಿನ್ ಗ್ರಂಥಿ ಥೈರಾಯ್ಡ್ ಅನ್ನು ಉತ್ಪತ್ತಿ ಮಾಡುತ್ತೆ. ಇದರಲ್ಲಿ ಅಯೋಡಿನ್ ಇರುತ್ತೆ. ಇದರ ಕೊರತೆಯಿಂದ ಗಾಯಿಟರ್ ಎನ್ನುವಂಥ ಕಾಯಿಲೆ ಕೂಡ ಬರುತ್ತೆ. ಈ ಕೆಳಗಿನ ಯಾವುದು ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತೆ? ಸರಿಯಾದ ಉತ್ತರ ಅಡ್ರಿನಲ್ ಗ್ರಂಥಿ. ಇದು ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತೆ. ಜೊತೆಗೆ ಹಾರ್ಟ್ ರೇಟ್ ಮತ್ತು B P, heart rate and B P, blood pressure ಎರಡನ್ನೂ ಕೂಡ ಇದು ನಿಯಂತ್ರಣ ಮಾಡುತ್ತೆ. ಆಧುನಿಕ ತಳಿಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಗ್ರೆಗರ್ ಮೆಂಡಲ್. ಗ್ರೆಗರ್ ಮೆಂಡಲ್ ಅವರನ್ನ ಆಧುನಿಕ ತಳಿಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. Option is the right answer. ಸಾಮಾನ್ಯ ಮನುಷ್ಯನ ದೇಹದಲ್ಲಿರುವ ಕ್ರೋಮೋಸೋಮ್ಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ನಲವತ್ತಾರು ಕ್ರೋಮೋಸೋಮ್. ಇನ್ನೊಂದು ರೀತಿ ಕೇಳ್ತಾರೆ ಎಷ್ಟು ಜೊತೆ ಅಂತ ಕೇಳಿದಾಗ ಇಪ್ಪತ್ತ್ಮೂರು ಜೊತೆ ಅಂತ ಗೊತ್ತಿರಲಿ. ಕೆಳಗಿನ ಯಾವ ಕಾಯಿಲೆಯನ್ನು ವೈಡಲ್ ಟೆಸ್ಟ್, ವಿಡಾಲ್ ಟೆಸ್ಟ್ ಮೂಲಕ ಕಂಡುಹಿಡಿತಾರೆ? ಸರಿಯಾದ ಉತ್ತರ ಟೈಫಾಯ್ಡ್ ಜ್ವರ. Option C is the right answer.
ಮಲೇರಿಯಾ ರೋಗದಿಂದ ಹಾನಿಗೊಳಗಾಗುವ ಮನುಷ್ಯನ ದೇಹದ ಭಾಗ ಯಾವುದು? ಸರಿಯಾದ ಉತ್ತರ spleen. Spleen, option D is right answer. Scurvy ಕಾಯಿಲೆಯನ್ನು ಗುಣಪಡಿಸಲು ಕೆಳಗಿನ ಯಾವುದನ್ನು ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಮ್ಲ. ಆಮ್ಲ ಅಥವಾ ವಿಟಮಿನ್ ಸಿ ಕೊರತೆಯಿಂದ ಉಂಟಾಗೋದ್ರಿಂದ ವಿಟಮಿನ್ ಸಿ ಇರುವಂತಹ ವಸ್ತುಗಳನ್ನು ನೀಡಲಾಗುವುದರ ಮೂಲಕ ಸ್ಕರ್ವಿ ಕಾಯಿಲೆ ಗುಣಪಡಿಸಲಾಗುತ್ತೆ. ಸೊ ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಹೈಪೋಕಲಾಮಿಯಾ ಎನ್ನುವಂಥ ಕಾಯಿಲೆ ಇರುತ್ತಲ್ಲ, ಇದು ಯಾವುದರ ಕೊರತೆಯಿಂದ ಬರುವಂಥದ್ದು? ಆಪ್ಷನ್ಸ್ ಈ ರೀತಿ ಇದೆ: ಅಯೋಡಿನ್, ಪೊಟ್ಯಾಷಿಯಂ, ಐರನ್, ಕ್ಯಾಲ್ಸಿಯಂ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.